ನೂರಾರು ವರ್ಷದ ಸಂಘರ್ಷದ ನಂತರ ಅಯೋಧ್ಯೆಯಲ್ಲಿ ರಾಮಲಲ್ಲನ ದೇವಸ್ಥಾನದ ಉದ್ಘಾಟನಾ ಸಮಾರಂಭವನ್ನ ಟಿವಿಯಲ್ಲಿ ನೋಡಿದ್ದ ನಮ್ಗೆಲ್ಲರಿಗೂ ಆದಷ್ಟು ಬೇಗ ಹೋಗಿ ರಾಮಲಲ್ಲನ ಡೈರೆಕ್ಟಾಗಿ ನೋಡ್ಬೇಕಪ್ಪ ಅಂತ ಆಸೆ ಬಂದೇ ಬಂದಿರುತ್ತೆ ಅಲ್ವಾ? ಎಸ್, ನನಗೂ ಕೂಡ ನಿಮ್ಮ ಥರನೇ ಆ ಸಂಭ್ರಮ, ಆ ಉತ್ಸಾಹ ಮನ ತುಂಬಿ ಹೋಗಿ ನೋಡೇ ಬಿಡೋಣಪ್ಪ ರಾಮಲಲ್ಲನ ಡೈರೆಕ್ಟಾಗಿ ಅಂತ ನಿರ್ಧಾರ ಮಾಡೇ ಬಿಟ್ವಿ ನಾನು ನನ್ನ ಸ್ನೇಹಿತರು. ವೀಕ್ಷಕರೇ, ಈ ವ್ಲಾಗಲ್ಲಿ ನಾವು ಅಯೋಧ್ಯೆಗೆ ಹೋಗಿದ್ದು, ಅಲ್ಲಿ ಶ್ರೀರಾಮಚಂದ್ರನ ದರ್ಶನವನ್ನು ಪಡೆದಿದ್ದು ಮತ್ತು ಅಲ್ಲಿ ನಡೆದ ಕೆಲವೊಂದು ರೋಮಾಂಚಕ ಸಂಗತಿಗಳ ಬಗ್ಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳೋ ಹಾಗೆ ಆರೋಗ್ಯಕ್ಕೂ ಆಧ್ಯಾತ್ಮಕ್ಕೂ ಅವಿನಾಭಾವ ಸಂಬಂಧ ಇದೆ. ನಾವು ಈ ಥರದ ಅನುಭವಗಳಲ್ಲಿ ಪರಮಾನಂದವನ್ನು ಅನುಭವಿಸಿದಾಗ ನಮ್ಮ ಆರೋಗ್ಯದಲ್ಲೂ ಕೂಡ ಖಚಿತವಾದ ಸುಧಾರಣೆ ಆಗತ್ತೆ. ಆದ್ರಿಂದ ಈ ಒಂದು ಆರೋಗ್ಯ ಮತ್ತು ಆಧ್ಯಾತ್ಮದ ಒಂದು ಬೆಸುಗೆಯ ಅನುಭವವನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ತಾ ಇದ್ದೀನಿ.
ನಮಸ್ಕಾರ ವೀಕ್ಷಕರೇ. ತುಂಬ ವರ್ಷಗಳ ಹಿಂದೆ ನನ್ನ ಜೀವನದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಏರ್ಪೋರ್ಟ್ನ ನೋಡಿದ್ದು ಅಥವಾ ಫ್ಲೈಟ್ ಹತ್ತಿದ ಅನುಭವದಲ್ಲೂ ನನಗೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಇರಲಿಲ್ಲ ಅನಿಸುತ್ತೆ. ಯಾಕೆಂದರೆ ನಾನಿವತ್ತು ಕೆಲವೇ ಗಂಟೆಗಳಲ್ಲಿ ಯಾವ ಜಾಗದಲ್ಲಿ ಋಷಿಮುನಿಗಳೂ ಸಹ ನಮಗೂ ಒಂದು ಸ್ವಲ್ಪ ಧ್ಯಾನ ತಪಸ್ ಮಾಡೋಕ್ಕೆ ಜಾಗ ಕೊಡಪ್ಪ ಅಂತ ವಿಷ್ಣುವಿನ ಬೇಡ್ಕೊಂಡ್ರೋ, ಯಾವ ಪುರಿ ಭೂಮಿ ಮೇಲೆ ಇಲ್ಲ ವಿಷ್ಣುವಿನ ಸುದರ್ಶನ ಚಕ್ರದ ಮೇಲೆ ನಿಂತಿದೆ ಅಂತ ಹೇಳ್ತಾರೋ, ಯಾವ ಜಾಗದಲ್ಲಿ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ತನ್ನ ರಾಜ್ಯವನ್ನು ಆಳಿದ್ರೋ ಅಂಥದ್ದೊಂದು ಆಧ್ಯಾತ್ಮಿಕ ಹಿನ್ನೆಲೆ ಇರುವ ಜಾಗಕ್ಕೆ, ಯಾವ ಜಾಗದ ಬಗ್ಗೆ ಸ್ಕಂದ ಪುರಾಣದಲ್ಲಿ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಶ್ಲೋಕಗಳಲ್ಲಿ ಉಲ್ಲೇಖ ಮಾಡಿದ್ದಾರೋ ಆ ಪುಣ್ಯಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ. ಈ ಜಾಗಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೀತಿಯನ್ನು ತಗೊಂಡು ನಿಮ್ಮನ್ನು ಕೂಡ ನನ್ನ ಜೊತೆ ಜೊತೆಯಲ್ಲೇ ಈ ಪುಣ್ಯಕ್ಷೇತ್ರದ ದರ್ಶನ ಮಾಡಿಸೋಣ ಅಂತಿದ್ದೀನಿ. ಬರುವ ಮೂರು ದಿನಗಳಲ್ಲಿ ವಿವಿಧ ಭಾಗಗಳಲ್ಲಿ ಈ ಜಾಗದ ಹಿನ್ನೆಲೆ, ಮಹತ್ವ ಮತ್ತು ವೈಯಕ್ತಿಕವಾಗಿ ನನಗೆ ಆಗುವ ಅನುಭವದ ಬಗ್ಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವು ಈ ಸೀರೀಸ್ನ ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ಕೆಲವೇ ಗಂಟೆಗಳಲ್ಲಿ ಅಯೋಧ್ಯ ಏರ್ಪೋರ್ಟಲ್ಲಿ, ಶ್ರೀ ಮರ್ಯಾದ ಪುರುಷೋತ್ತಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ. ನಮಸ್ಕಾರ.
ನಮ್ಮ ಬ್ಯಾಂಗ್ಳೂರ್ ಹೊಸ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಯಾವುದೇ ಫ್ಲೈಟ್ಗೆ ವೇಟ್ ಮಾಡೋಕ್ಕೆ ಬೇಜಾರೇ ಆಗಲ್ಲ. ಎಲ್ಲಿ ನೋಡಿದ್ರೂ ರಮಣೀಯವಾದ ದೃಶ್ಯ ರೀ. ಏನೋ ಒಂದು ಬೇರೆ ಲೋಕಕ್ಕೆ ಬಂದಿದ್ದೀವೇನೋ ಅಂತ ಅನಿಸುತ್ತೆ. ಬ್ಯಾಂಬುಗಳು, ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್, ಎಲ್ಲಿ ನೋಡಿದ್ರೂ ಹಸಿರು, ತುಂಬಾ ಖುಷಿಯಾಗತ್ತೆ. ಈ ಆನಂದದಲ್ಲಿ ಖುಷಿ ಖುಷಿಯಾಗಿ ಫ್ಲೈಟಿಗೆ ವೇಟ್ ಮಾಡ್ತಾ ಏರ್ಪೋರ್ಟಲ್ಲೇ ರಾಮರಾಮ ಅಂತ ಫ್ಲೈಟಿಗೆ ಕಾಯ್ತಾ ಇನ್ನೇನು ನಮ್ಮ ಫ್ಲೈಟ್ ಬಂದೇ ಬಿಡ್ತು. ಆ ಫ್ಲೈಟಲ್ಲಿ ಇದ್ದವ್ರ ಮುಖದಲ್ಲೆಲ್ಲ ಒಂಥರ ಏನೋ ಸೂಪರ್ ಎಕ್ಸೈಟ್ಮೆಂಟು, ನಮ್ಮ ಥರನೇ. ಆ್ಯಂಡ್ ಎಸ್, ಫ್ಲೈಟಲ್ಲಿ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ದೇವರ ಆರಾಧನೆ ಮಾಡ್ತಾ ಭಜನೆ ಮಾಡ್ತಾ ಹೋಗಿದ್ದು. ಆ ಆನಂದನ ನಿಜವಾಗ್ಲೂ ನಾನು ವ್ಯಕ್ತಪಡಿಸೋಕ್ಕಾಗಲ್ಲ.
ದಶರಥ ನಂದನ ರಾಮ್ ರಾಮ್ ರಾಮ್, ದಶಮುಖ ಮರ್ದನ ರಾಮ್ ರಾಮ್ ರಾಮ್.
ಆಗಾಗ ಫ್ಲೈಟಲ್ಲಿ ಯಾರಾದರೂ ಒಬ್ಬರು ಬೋಲೋ ಶ್ರೀ ರಾಮಚಂದ್ರ ಕಿ ಜೈ ಅಂತ ಕಿರ್ಚೋರು. ನಾವು ಜೊತೆಯಲ್ಲಿ ಎಷ್ಟು ಹಾಡಿ ಸಂಭ್ರಮಿಸಿದ್ದೀವಿ ಅಂದರೆ ವಾವ್, ತುಂಬಾ ಖುಷಿ ಆಯಿತು ಈ ಫ್ಲೈಟಲ್ಲಿ ಸ್ಪೆಸಿಫಿಕ್ ಆಗಿ ಟ್ರಾವೆಲ್ ಮಾಡಿದ್ದು. ಆ್ಯಂಡ್ ಲ್ಯಾಂಡ್ ಆಗ್ತಾ ಇದ್ದ ಹಾಗೆ ಎಲ್ಲರೂ ಜೋರಾಗಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡೋಕ್ಕೆ ಶುರು ಮಾಡಿದ್ರು.
ನಮಸ್ಕಾರ ವೀಕ್ಷಕರೇ, ನಾವೀಗ ಅಯೋಧ್ಯೆ ಏರ್ಪೋರ್ಟಲ್ಲಿದ್ದೀವಿ. ನೀವು ನೋಡ್ತಾ ಇರಬಹುದು, ಈ ಏರ್ಪೋರ್ಟಿಗೆ ಒಂದು ದೇವಸ್ಥಾನದಂತಹ ಲುಕ್ ಕೊಟ್ಟಿದ್ದಾರೆ. ಇಲ್ಲಿ ನಾನೊಂದು ವಿಷಯನ ನಿಮ್ಮ ಹತ್ರ ಹಂಚ್ಕೊಳ್ಳೇಬೇಕು. ಅಯೋಧ್ಯ, ಆ ಯಾ ದ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರ ಶಕ್ತಿಯನ್ನ ಈ ಅಯೋಧ್ಯ ಅನ್ನೋ ಮೂರಕ್ಷರದ ಒಂದು ಪದ ಸಂಕೇತಿಸುತ್ತೆ ಅಂತ ಹೇಳ್ತಾರೆ. ಅಯೋಧ್ಯೆಗೆ ಸಾಕಷ್ಟು ಅರ್ಥಗಳಿದೆ, ಅದರಲ್ಲಿ ಇದು ಒಂದು. ಅಷ್ಟೇ ಅಲ್ಲ, ನಿಮ್ಗೆ ಗೊತ್ತಾ, ಸ್ಕಂದ ಪುರಾಣದಲ್ಲಿ ಅಗಸ್ತ್ಯರು ಹೇಳ್ತಾರೆ, ಕಲಿಯುಗದಲ್ಲಿ ಸಾವಿರಾರು ವರ್ಷ ಕಾಶಿಲಿರೋದು, ಅಯೋಧ್ಯೆಯಲ್ಲಿ ಕೆಲವೇ ಕೆಲವು ಸೆಕೆಂಡ್ಗಳಿರೋದು ಎರಡೂ ಒಂದೇ ಅಂತ. ಅಗಸ್ತ್ಯರು ಇನ್ನೂ ಸಾಕಷ್ಟು ವಿಚಾರಗಳನ್ನ ಸ್ಕಂದ ಪುರಾಣದಲ್ಲಿ ತಮ್ಮ ಭಕ್ತರ ಹತ್ರ ಹಂಚ್ಕೊಳ್ತಾ ಹೇಳ್ತಾರೆ. ಋಷಿ ಮುನಿಗಳೇ ಕೇಳಿ, ನಮ್ಮೆಲ್ಲ ಪಾಪಕರ್ಮಗಳನ್ನ ಕ್ಷಣ ಮಾತ್ರದಲ್ಲೇ ಅಯೋಧ್ಯೆಯಲ್ಲಿ ಕಳ್ಕೊಳ್ಳುವಂತಹ ಒಂದು ಸಾಧನೆಯನ್ನ ನಾವು ಸುಲಭವಾಗಿ ಮಾಡ್ಬೋದಾಗಿದೆ. ಅಷ್ಟೇ ಅಲ್ಲ, ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಮಹತ್ತರವಾದ ಶಕ್ತಿಯನ್ನ ಈ ಮೂಲಕ ಕೊಡೋಕೆ ಸಾಧ್ಯ ಇದೆ ಅಂತ. ಇನ್ನು ಅಗಸ್ತ್ಯರ ಈ ವಿಚಾರಗಳು ಸಾಕಷ್ಟು ಇದೆ ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಆಗಿರೋದು. ಅದನ್ನೆಲ್ಲ ನಾನು ನಿಮ್ಗೆ ದೇವಸ್ಥಾನದಲ್ಲೇ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಮತ್ತೊಮ್ಮೆ ಏರ್ಪೋರ್ಟ್ನ ನೋಡಿ. Let's go.
ಯು ಪಿ ಏರ್ಪೋರ್ಟ್ ಅಂತೂ ತುಂಬಾ ವಿಶೇಷವಾಗಿತ್ತು. ಏರ್ಪೋರ್ಟು ಚಿಕ್ಕದ ದೊಡ್ಡದ ಈ ಥರ ಅನಲೈಸ್ ಮಾಡ್ತೀವಿ ಯೂಶ್ವಲಿ ನಾವೆಲ್ಲಾದರೂ ಏರ್ಪೋರ್ಟಿಗೆ ಇಳಿದ್ರೆ ಯಾವ ಥರ ಇದೆ, ನಮ್ಮ ಬೆಂಗಳೂರು ಏರ್ಪೋರ್ಟ್ಗಿಂತ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಬಟ್ ಯು ಪಿ ಏರ್ಪೋರ್ಟ್ಗೆ ನಿಜವಾಗ್ಲೂ ನಾವು ಯಾವುದನ್ನು ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ಮದುವೆ ಮನೆಗೆ ಹೋದಾಗ ಮದುವೆ ಇವೆಂಟ್ಗಿಂತ ಮುಂಚೆ ಹಾಲಲ್ಲಿ ಆ ಒಂದು ರಿಸೆಪ್ಷನಲ್ಲೆಲ್ಲ ಮದುವೆ ಫೀಲ್ ಬರೋ ಥರ ಡೆಕೋರೇಷನ್ ಮಾಡಿರ್ತಾರಲ್ಲ, ಆ ಥರ ಶ್ರೀರಾಮಚಂದ್ರನ ನೋಡೋಕ್ಕಿಂತ ಮುಂಚೆ ಎಲ್ಲ ಡೆಕೋರೇಷನ್ ಮಾಡಿ ನಮಗೆ welcome ಮಾಡ್ತಾ ಇದ್ದಾರೆ ಅನ್ನೋ ಫೀಲ್ ಖಂಡಿತ ಪುಟಾಣಿ ಏರ್ಪೋರ್ಟಲ್ಲಿ ಸಿಗತ್ತೆ ನಮಗೆ. ಅಲ್ಲಿ ಗೋಡೆ ಪೂರ್ತಿ ಮಾಡಿದಂಥ ಒಂದು ಪೇಂಟಿಂಗ್ ಅಂತೂ ಅದ್ಭುತವಾಗಿತ್ತು. ಶ್ರೀರಾಮಚಂದ್ರ ಸೀತಾಮಾತೆ ಲಕ್ಷ್ಮಣನ ಜೊತೆ ಹಿಂದಿರುಗಿ ಬಂದಾಗ ಅಯೋಧ್ಯೆಯಲ್ಲಿ ಹೇಗೆ ಜನ ಸಂಭ್ರಮಿಸಿದ್ರು ಅನ್ನುವಂಥ ಅನುಭವ ಇರಬಹುದು, ಅಥವಾ ಅಲ್ಲಿ ಡಿಜಿಟಲ್ ಡಿಸ್ಪ್ಲೇಯಲ್ಲಿ ಆ ಊರಿನ ಪಿಕ್ಚರ್ಸು, ದೇವಸ್ಥಾನದ ಪಿಕ್ಚರ್ಸ್ ಡಿಸ್ಪ್ಲೇ ಆಗ್ತಾ ಇದ್ದಿದ್ದಿರಬಹುದು, ನಮ್ಮ ತಂಜಾವೂರು ಪೇಂಟಿಂಗ್ಗಳು ಅಲ್ಲಲ್ಲೇ ಹಾಕಿದ್ದಿರಬಹುದು. Everything was just mesmerising and beautiful. ಅಯೋಧ್ಯೆಯಲ್ಲಿ ರಾಮಲಲ್ಲನ ದರ್ಶನ ಪಡೆಯೋಕ್ಕಿಂತ ಮುಂಚೆ ನಮ್ಮ ಹನುಮಂತನ ದರ್ಶನವನ್ನು ಪಡೆದೇ ಇದ್ರೆ ಹೇಗೆ ಅಲ್ವಾ? ಹನುಮನಿದ್ದೆಡೆನೇ ರಾಮ. ಅದರಿಂದ ಹನುಮನನ್ನ ಮೊದಲು ಸ್ಮರಿಸಿ ಆಮೇಲೆ ರಾಮನನ್ನು ನೋಡೋಕೆ ಹೋಗೋಣ ಅಂತ ಹೇಳಿ ಹನುಮಾನ್ ಗಡಿಯಲ್ಲಿ ಹನುಮಂತನ ದರ್ಶನವನ್ನು ಪಡೆದು ತದನಂತರ ರಾಮಲಲ್ಲನ ದರ್ಶನದ ಕಡೆಗೆ ಹೊರಟ್ವಿ. ಇಲ್ಲಿ ನಾನೊಂದು ವಿಶೇಷವಾದ ಅನುಭವವನ್ನು ನಿಮ್ಮ ಹತ್ರ ಹಂಚಿಕೊಳ್ಳೇಬೇಕು. ಒಂದು ಸಣ್ಣ ಮಗು ಏನಾದರೂ ಸುಂದರವಾದ ಬೊಂಬೆನೋ ಅಥವಾ ಸಿಹಿಯೋ ಸಿಕ್ಕಿದ್ರೆ ಹೇಗೆ ಮನಸ್ಸಿನಲ್ಲಿ ಖುಷಿ ಉದ್ಭವ ಆಗುತ್ತೆ, ಆ ಥರದ್ದೇ ಒಂದು ಭಾವನೆ ನನ್ನ ಮನಸ್ಸಿನಲ್ಲಿ ಇತ್ತು. ಇನ್ಫ್ಯಾಕ್ಟ್ ಅಲ್ಲಿ ನಡೀತಾ ಇರಬೇಕಾದ್ರೆ ಇನ್ನೇನು ಆ ಮುಖ್ಯ ದೇವಸ್ಥಾನದ ಹತ್ರ ಹತ್ರ ಹೋಗ್ತಾ ಇದ್ದೀವಿ ಅನ್ಬೇಕಾದ್ರೆ ನನ್ನ ಮನಸ್ಸಿನಲ್ಲಿ ಅಯ್ಯೋ ಇಲ್ಲಿ ರಾಮಚಂದ್ರ ಓಡಾಡಿದ್ರು, ಇಲ್ಲಿ ಕೌಶಲ್ಯ ಮಾತೆ ರಾಮನನ್ನ ಆಡಿಸಿ ಮುದ್ದಾಡಿಸಿದ್ರು, ಆಹಾ ಇಲ್ಲಿ ರಾಮ ಭರತ ಲಕ್ಷ್ಮಣ ಎಲ್ಲರೂ ಜೊತೆಯಲ್ಲಿ ಆಟ ಆಡಿದ್ರು, ಅಂಥ ಜಾಗದಲ್ಲಿ ನಡೆದಾಡ್ತಾ ಇದೀವಲ್ಲ ಅಂತ ಎಷ್ಟು ಸಂಭ್ರಮ ಅಂದ್ರೆ ಸಂಭ್ರಮ ಮನಸ್ಸಿನಲ್ಲಿ ಉದ್ಭವ ಆಗ್ತಾ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಈ ದೇವಸ್ಥಾನಕ್ಕೋಸ್ಕರ ಜೀವ ತೇದಂತಹ ಅಸಂಖ್ಯಾತ ಜನರು, ಆ ಕರವೇ ಕಾರ್ಯಕರ್ತರಾಗಿರಬಹುದು ಅಥವಾ ನಮ್ಮ ಅಣ್ಣ ತಮ್ಮಂದಿರ ರೀತಿ ನಮಗೋಸ್ಕರ ನಾವು ಈ ಖುಷಿಯನ್ನ ಈ ಸಂದರ್ಭದಲ್ಲಿ ಅನುಭವಿಸ್ಲಿ ಅಂತ ಹೇಳಿ ನಮಗೋಸ್ಕರ ಹೋರಾಡಿದಂತಹ ಆ ಅಷ್ಟು ಆತ್ಮಗಳಿಗೆ ಒಂದು ಆತ್ಮನಮನವನ್ನು ಕೂಡ ನಾವೆಲ್ಲರೂ ಖಂಡಿತ ಮಾಡಿದ್ವಿ.
ಆ್ಯಂಡ್ ತುಂಬ ವಿಶೇಷವಾದದ್ದು ಏನಪ್ಪ ಅಂದರೆ, ನಮ್ಮ ಉಡುಪಿಯ ಪೇಜಾವರ ಶ್ರೀಗಳು ನಲವತ್ತೆಂಟು ದಿನಗಳ ಕಾಲ ವಿಶೇಷವಾದ ಆರಾಧನೆಯನ್ನು ಏನು ಅಯೋಧ್ಯೆಯಲ್ಲಿ ಆಯೋಜಿಸಿದ್ರು, ಆ ಒಂದು ಉತ್ಸವ ಮೂರ್ತಿಯ ಮೆರವಣಿಗೆ ನಡಿಬೇಕಾದ್ರೂ ಕೂಡ ಆ ದಿನ ನಾವು ಅದರಲ್ಲಿ ಭಾಗವಹಿಸಿದ್ವಿ. ಆ್ಯಂಡ್ ಭಾಗವಹಿಸ್ಬೇಕಾದ್ರೆ ನಮ್ಮ ಮನೆ ಹತ್ರ ಇದ್ದಂತಹ ಆಚಾರ್ಯಗಳಾಗಿರಬಹುದು ಅಥವಾ ನಮ್ಮ ಸೊಗಸಾದ ಕನ್ನಡ ಕೇಳಿಸ್ಕೊಳ್ಳುವಂಥ ಅವಕಾಶ ಆಗಿರಬಹುದು, ಮಂಗಳವಾದ್ಯ ನುಡಿಸೋರು ನಮ್ಮನ್ನು ನೋಡಿ ಗುರುತಿಸಿ ಕನ್ನಡದಲ್ಲಿ ಮಾತಾಡಿಸಿದ್ದಾಗಿರ್ಬಹುದು, ಎಲ್ಲ ತುಂಬಾ ವಿಶೇಷ ವಿಶೇಷವಾದ ಅನುಭವ ಆಗಿತ್ತು. ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ರಾಮ ಭಜನೆಯನ್ನು ಮಾಡ್ತಾ ಸಂಪೂರ್ಣವಾಗಿ ನಮ್ಮ ಮನಸ್ಸಿನ ತುಂಬ ರಾಮನನ್ನು ತುಂಬಿಕೊಂಡು, ಆಹಾ ಹೇಗಪ್ಪ ಇದ್ದಾನೆ ರಾಮ ನೋಡೋಕೆ ಅಂತ ತುಂಬ ಆತರದಿಂದ ನಾವೆಲ್ಲರೂ ಹೊರಟೇ ಬಿಟ್ವಿ ಗರ್ಭಗುಡಿಯ ಕಡೆಗೆ.
ನಮಸ್ಕಾರ ವೀಕ್ಷಕರೇ, ನಾನು ಮಧ್ಯಾಹ್ನದಿಂದ ಹೇಗಾದ್ರೂ ನಿಮ್ಗೆಲ್ರಿಗೂ ಈ ಅಯೋಧ್ಯೆಯ ರಾಮಲಲ್ಲನ ಅಟ್ಲೀಸ್ಟ್ ಹತ್ರದಲ್ಲಾದ್ರೂ ದರ್ಶನ ಮಾಡಿಸ್ಬೇಕು ಅಂತ ಶತಪ್ರಯತ್ನ ಪಡ್ತಾ ಇದ್ದೆ. ಇಲ್ಲಿ ಸೆಕ್ಯೂರಿಟಿ ತುಂಬಾ ಟೈಟ್ ಆಗಿದೆ. ಪೂರ್ವ ಜನ್ಮದ ಪುಣ್ಯ ಅನ್ಸುತ್ತೆ. ಮಂಗಳವಾದ್ಯದವರು ಮಹೇಶ್ ಅನ್ನೋರು, ಮಾಡಿ ಮೇಡಮ್ ನೀವು ಕರ್ನಾಟಕದವರು, ನಮ್ಗೆ ಖುಷಿ ಆಯ್ತು ಸಿಕ್ಕಿ ಅಂತ ಹೇಳಿ ಈ ಅನುಕೂಲ ಮಾಡಿಕೊಟ್ಟಿದ್ದಾರೆ ವಿಜಯ್ ಕುಮಾರ್ ಅವರು.
ವಿಜಯ್
ಸೊ ತುಂಬಾನೇ ಆನಂದದಿಂದ ನಾನು ಈ ಒಂದು ವಿಷಯವನ್ನ ನಿಮ್ಮ ಹತ್ರ ವ್ಯಕ್ತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ದೇವಸ್ಥಾನದ ಈ ಭಾಗದಲ್ಲಿ ಎಷ್ಟು ನಿಮ್ಗೆ ನೋಡಕ್ ಸಾಧ್ಯನೋ ಅದನ್ನ ಕಣ್ ತುಂಬಿಕೊಳ್ಳಿ. ಇಲ್ಲಿ ಕೆಲವೇ ಕ್ಷಣಗಳ ದೂರದಲ್ಲಿ ನಾವು ರಾಮಲಲ್ಲನ ಮೂರ್ತಿಯನ್ನು ನೋಡಬಹುದು. ನಿಮ್ಗೆ ಸಣ್ಣದಾಗಿ ಹಿಂದೆ ಭಜನೆ ಧ್ಯಾನದೆಲ್ಲ ಶಬ್ದಗಳು, ವಾದ್ಯಗಳ ಶಬ್ದಗಳು ಕೇಳಿಸ್ತಾ ಇರಬಹುದು. ಆತ್ಮೀಯರೇ, ಅಗಸ್ತ್ಯರು ಹೇಳ್ತಾರೆ ಸ್ಕಂದ ಪುರಾಣದಲ್ಲಿ, ಅಯೋಧ್ಯೆಯಲ್ಲಿ ಕೆಲವೇ ಕೆಲವು ಕ್ಷಣಗಳ ಕಾಲ ಜಪ, ದಪ, ಧ್ಯಾನ, ದರ್ಶನ, ಅಧ್ಯಯನ ಕೆಲವೇ ಕೆಲವು ಕ್ಷಣಗಳ ಕಾಲ ಮಾಡಿದ್ರು ಕೂಡ ಸಾವಿರಾರು ವರ್ಷ ಬೇರೆ ಬೇರೆ ಪುಣ್ಯಕ್ಷೇತ್ರದಲ್ಲಿ ಧ್ಯಾನ ಮಾಡಿದಷ್ಟು, ತಪಸ್ಸು ಮಾಡಿದಷ್ಟು ಪುಣ್ಯಫಲ ಅಯೋಧ್ಯೆಯಲ್ಲಿ ಸಿಗತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಅಯೋಧ್ಯೆಯಲ್ಲಿ ಋಷಿಗಳು, ಮುನಿಗಳು, ತಪಸ್ವಿಗಳು ಮತ್ತು ಹಲವಾರು ರೀತಿಯ ಸಾಧಕರು ಇಲ್ಲಿ ನನಗೊಂದ್ ಸ್ವಲ್ಪ ಜಾಗ ಕೊಡಪ್ಪ ಅಂತ ವಿಷ್ಣುನ ಬೇಡ್ಕೊಂಡು ಇಲ್ಲಿ ಬಂದು ಆ ಒಂದು ಸೇವೆಯನ್ನ ಮಾಡ್ತಾರಂತೆ. ಅಷ್ಟೇ ಅಲ್ಲ, ಅಗಸ್ತ್ಯರು ಹೇಳ್ತಾರೆ, ಯಾರೆಲ್ಲ ಅಯೋಧ್ಯೆಗೆ ಬಂದು ಶ್ರೀರಾಮಚಂದ್ರನ ಧ್ಯಾನ ಮಾಡ್ಬೇಕು ಅಂತ ಆಸೆ ಪಡ್ತಾರೋ ಅಗಸ್ತ್ಯರು ಅವರ ಪರವಾಗಿ ತಪಸ್ ಮಾಡ್ತಾರಂತೆ. ಆ ವ್ಯಕ್ತಿಯಲ್ಲಿರುವಂತಹ ದೋಷಗಳೆಲ್ಲ ನಿವಾರಣೆ ಆಗ್ಲಿ, ಅವರಿಗೆ ಶಕ್ತಿ ಬರ್ಲಿ ಅಂತ. ಆದ್ರಿಂದ ನಾವು ಈ ಸಮಯದಲ್ಲಿ ಅಗಸ್ತ್ಯರು ಸ್ಕಂದ ಪುರಾಣದಲ್ಲಿ ಋಷಿಮುನಿಗಳಿಗೆ ಏನು ಪ್ರವಚನ ಕೊಟ್ಟು ಶ್ರೀರಾಮಚಂದ್ರನ ಅಯೋಧ್ಯೆಯ ಬಗ್ಗೆ ಹಾಡಿ ಹೊಗಳಿದ್ದಾರೆ, ಅದನ್ನ ನೆನೆಸ್ಕೊಳ್ಳೇಬೇಕು. ಅಂಡ್ ಅಫ್ಕೋರ್ಸ್ ನಮಗೆ ಪವಿತ್ರರಾಗಬೇಕು ಮನಸ್ಸಿನಿಂದ, ಹೃದಯದಿಂದ ಈ ತರ ಕ್ಷೇತ್ರಗಳಲ್ಲಿ ಬಂದಾಗ ಅಥವಾ ತೀರ್ಥಸ್ನಾನ ಮಾಡೋಕ್ಕಿಂತ ಮುಂಚೆ ಅಂತ ಹೇಳ್ತಾರೆ. ಅದಕ್ಕೆ ಮುಖ್ಯವಾಗಿ ದಾನ ಧರ್ಮಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಅದರಲ್ಲಿ ಎಷ್ಟು ಸರಳವಾಗಿ ಹೇಳ್ತಾರೆ, ಒಂದು ಅಗರಬತ್ತಿ ಹಚ್ಚಿದ್ರೆ ಸಾಕು ಅಗ್ನಿಹೋತ್ರ ಮಾಡುವಂತಹ ಲಾಭ ಸಿಗತ್ತೆ. ಒಂದು ಸಣ್ಣದಾದ
ಏನೋ ಒಂದು ಚಿಕ್ಕ ಸೇವೆ, ಹಾಲು ದಾನ ಮಾಡೋದು ಅಥವಾ ದೀಪದಾನ ಮಾಡಿದ್ರೆ ಸಾಕು, ಒಂದು ದೊಡ್ಡ ಜಾಗವನ್ನೇ, ಒಂದು ನೆಲವನ್ನೇ ದಾನ ಮಾಡುವಷ್ಟು ಪುಣ್ಯ ಇಲ್ಲಿ ಲಭ್ಯ ಆಗತ್ತೆ ಅಂತ ಹೇಳ್ತಾರೆ. ಇನ್ನು ತುಂಬಾ ಮುಖ್ಯವಾದ ವಿಶೇಷವಾದ ವಿಷಯ ಏನಪ್ಪಾ ಅಂದ್ರೆ, ವ್ಯಾಸರು ಹೇಳ್ತಾರೆ ನೋಡಿ, ನೀವು ಎಷ್ಟೇ ಅಧ್ಯಯನ ಮಾಡಿ, ವೇದ ಪಠನೆಯನ್ನ ಮಾಡಿ, ಪವಿತ್ರರಾಗಿ, ಬೇರೆ ಶತ್ರುಗಳಿಗೆ ಕ್ಷಮೆಯನ್ನು ಕೊಡಿ, ಜಪ ತಪಾದಿಗಳನ್ನು ಮಾಡಿ, ಆದ್ರೆ ನೀವು ಅಯೋಧ್ಯೆಗೆ ಬಂದ್ರೆ ಮಾತ್ರ ಅದರ ಪೂರ್ಣ ಫಲ ಸಿಗೋದು ಅಂತ. ಇಲ್ಲಿ ಅಯೋಧ್ಯೆ ಅನ್ನೋ ಅರ್ಥವನ್ನ ನಾನು ಮುಂಚಿನ ವಿಡಿಯೋಗಳಲ್ಲಿ ಹೇಳಿದ್ದೆ ಆಗ್ಲೇ. ಸೊ ಯಾವಾಗ ನಾವು ನಮ್ಮ ಹೃದಯದಲ್ಲಿ ಯಾವುದೇ ಸಂಘರ್ಷಗಳು ಇಲ್ಲದೆ ಇರುವಂತಹ ಸ್ಥಿತಿಗೆ ಬರ್ತೀವೋ, ಶ್ರೀರಾಮನ ಅನುಭೂತಿಯನ್ನ ಪಡ್ತೀವಿ ಪಡಿತೀವೋ, ಆಗ ನಮಗೆ ಈ ಎಲ್ಲ ಕ್ರಿಯೆಗಳೇನಿದೆ ಅದರ ಪೂರ್ಣ ಫಲ ಸಿಗತ್ತೆ ಅಂತ ವ್ಯಾಸರು ಹೇಳ್ತಾರೆ. ಇಲ್ಲೊಂದು ಸುಂದರವಾದ ಸಂಸ್ಕೃತ ಪದ ಇದೆ ಅಂತ ನಾನು ಹೇಳಲೇಬೇಕು. ಇದನ್ನ ಅಗಸ್ತ್ಯರು ಹೇಳ್ತಾರೆ. ಈ ಜಾಗ ಧರ್ಮ ಸ್ಥಾಪನೆ ಆದ ಜಾಗ, ಮರಿಬೇಡಿ ಅಂತ ಭಕ್ತರಿಗೆ ಹೇಳ್ತಾ ಹೇಳ್ತಾರೆ. ಸಾಯುಜ್ಯ ಮುಕ್ತಿ ಅಂತ ಅಂದ್ರೆ ಇಲ್ಲಿ ಬಂದು ದೇವರ ದರ್ಶನ ಮಾಡೋದು, ಧ್ಯಾನ ಮಾಡೋದು, ದಾನ ಮಾಡೋದು ಮಾಡಿದಾಗ ನೀನು ಭಗವಂತನಲ್ಲಿ ಒಂದಾಗೋಗ್ತೀಯ ಅಂತ. ಎಷ್ಟು ಸಾವಿರ ಜನ್ಮಕ್ಕೆ ನಾವು ಈ ಪ್ರಯತ್ನವನ್ನ ಮಾಡ್ತಾ ಇರ್ತೀವಿ ಈ ತರ ಆಗ್ಬೇಕು ಅಂತ, ಅದನ್ನ ಇಷ್ಟು ಸರಳವಾಗಿ ಈ ಜಾಗದಲ್ಲಿ ಸಿದ್ಧಿಸ್ಕೊಳ್ಬೋದು ಅಂತ ಹೇಳ್ತಾರೆ. ಈ ಜಾಗದ ಮತ್ತೆ ರಾಮಂದು ಅಥವಾ ಆತನ ಆ ಸಂಪೂರ್ಣ ಕಥೆದು ಒಳ ಅರ್ಥವನ್ನ ತಿಳ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇದೆ. ರಾಮ ಅನ್ನೋ ಪದದ ಅರ್ಥ ಇರ್ಬೋದು, ಅಯೋಧ್ಯೆಯ ಅರ್ಥ ಇರ್ಬೋದು, ದಶರಥನ ಕತೆ ಹಿಂದೆ ಇರುವಂತಹ ತತ್ವ ಇರ್ಬೋದು, ಮತ್ತು ರಾವಣನ ವಧೆ ಮಾಡಿ ಮತ್ತೆ ಅಯೋಧ್ಯೆಗೆ ಬಂದಂತಹ ಸಂಗತಿ ಇರ್ಬೋದು. ಇದೆಲ್ಲವೂ ನಮ್ಮ ಜೀವನದಲ್ಲೂ ಒಂದಲ್ಲ ಒಂದ್ ರೀತಿ ಪರೋಕ್ಷವಾಗಿ ನಡೀತಾ ಇರುತ್ತೆ. ಅದನ್ನು ತಿಳ್ಕೊಂಡಾಗ ಶ್ರೀರಾಮಚಂದ್ರನ ದರ್ಶನ ಆದಾಗ ನಾನು ತುಂಬಾ ಭಾವುಕಳಾಗ್ತೀನಿ. ಅದನ್ನ ಹೇಳಿದಾಗ ಒಂದ್ ಮಾತ್ರ ಹೇಳ್ಬೇಕು, ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿದಕ್ಕಿಂತ ಮುಂಚೆ ಒಂಥರ ಆಯ್ತು, ಆಮೇಲೆ ಇನ್ನೊಂಥರ ಆಯ್ತು ಅಂತ ಫೋಟೋ ಎಲ್ಲ ವೈರಲ್ ಆಯ್ತು. ಬಟ್ ನನ್ನ ಅನಿಸಿಕೆಯಲ್ಲಿ ಅದು ಎರಡು ತರನೂ ಇಲ್ಲ ಮೂರ್ತಿ. ಒಂದು ಮಗು ತರ ಇದೆ, ಒಂದು ತಂದೆ ತರ ಇದೆ, ನೋಡಿದ್ರೆ ಒಂದು ಗುರು ತರ ಕಾಣುತ್ತೆ, ಒಂದು ಇಡೀ ಜಗತ್ತನ್ನೇ ನಿಯಂತ್ರಣ ಮಾಡ್ತಾ ಇರೋ ದೇವರ ತರ ಕಾಣುತ್ತೆ, ಸ್ನೇಹಿತನ ತರ ಕಾಣುತ್ತೆ, ದೊಡ್ಡ ರಾಜನ ತರ ಕಾಣುತ್ತೆ, ಪ್ರಜೆಗಳನ್ನ ವಿಚಾರಿಸ್ಕೊಳ್ತಾ ಇರೋರ್ ತರ ಕಾಣಿಸುತ್ತೆ, ಒಂದು ತಂದೆ ತಾಯಿ ಸ್ವರೂಪದ ರೀತಿ ಮಮತೆ ಕಣ್ಣಿಂದ ಹರಿತಾ ಇರೋ ತರ ಕಾಣುತ್ತೆ. ಅಂದ್ರೆ ಇದನ್ನ ಪದಗಳಲ್ಲಿ ಹೇಳಿ ತಪ್ಪು ಮಾಡ್ತಾ ಇದ್ದೀನಿ ನಾನು, ಆದ್ರೆ ಅದೆಲ್ಲವೂ ಒಂದು ಕ್ಷಣಕ್ಕೆ ಕಣ್ಮುಂದೆ ಬಂದು ಹೋದಂಗಾಗತ್ತೆ. ಇನ್ನು ಒಂದು ಕೊನೆಯ ಸಾಲನ್ನ ಹೇಳಿ ವಿಡಿಯೋ ವೈಂಡ್ ಮಾಡ್ತೀನಿ. ಶ್ರೀರಾಮಚಂದ್ರನ ನೋಡಿ ಸಾಕಾಗದೆ ಮತ್ತೆ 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 ಕ್ಯೂ ಅಲ್ಲಿ ಹೋದ್ವಿ ನಾವು ಬೆಳಗ್ಗೆಯಿಂದ ಸಾಕಷ್ಟು ಸರಿ. ಒಂದು ಅನುಭೂತಿ ಆಯ್ತು, ರಾಮ ಅನ್ನೋದು ನಮ್ಮ ಬಾಯಿಂದ ಅಲ್ಲ, ಹೃದಯದಿಂದ ಅಲ್ಲ, ದೇಹದ ಪ್ರತಿ ಅಣುವು ರಾಮ ರಾಮ ಅಂತ ಇತ್ತು. ದೇಹದ ಪ್ರತಿ ಅಣುವು, ನಾನು ಹೇಳೋದು ಬೇಡ ಇನ್ನ, ನನ್ನ ದೇಹದ ಪ್ರತಿ ಅಣುವು ರಾಮ ಅಂತ ಇದೆ ಅಂತ ಅನ್ನಿಸ್ಬೇಕು. ನಮ್ಮೆಲ್ಲರ ಪುಣ್ಯ ಈ ಒಂದು ಕ್ಷಣದಲ್ಲಿ ಈ ಅನುಭವವನ್ನ, ಅನುಭೂತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡಿದ್ವಿ. ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ.